ಬೆಂಗಳೂರಲ್ಲಿ ನಡೆದೇ ಹೋಯ್ತು ಹೀನ ಕೃತ್ಯ. ಮಾರ್ವಾಡಿ ಅಂಗಡಿ ಮಾಲೀಕನಿಂದ ವೃದ್ಧ ಮಹಿಳೆ ಮೇಲೆ ದಾರುಣ ಹಲ್ಲೆ. ಸೀರೆ ಕದ್ದಿದ್ದಕ್ಕೆ ಪೈಶಾಚಿಕ ಕೃತ್ಯವೆಸಗಿದ ಸೀರೆ ಅಂಗಡಿ ಮಾಲೀಕ. ವೃದ್ಧ ಮಹಿಳೆಯನ್ನ ಎಳೆದಾಡಿ ಬಟ್ಟೆ ಹರಿದು ಮನ ಬಂದಂತೆ ಹಲ್ಲೆ. ಕಾಲಿಂದ ವೃದ್ಧ ಮಹಿಳೆ ಎದೆಗೆ ಹೊದ್ದ ನೀಚ ಮಾರ್ವಾಡಿ. ಮಾನವೀಯತೆ ಮರೆತು ವೃದ್ಧ ಮಹಿಳೆ ಮೇಲೆ ಥಳಿತ. ಸೆಪ್ಟೆಂಬರ್ 21ರಂದು ನಡೆದಿರುವ ಹಲ್ಲೆ ಪ್ರಕರಣ 4 ದಿನಗಳ ಬಳಿಕ ಬೆಳಕಿಗೆ ಬಂದಿರುವಂತದ್ದು. ಅವೆನ್ಯೂ ರಸ್ತೆಯಲ್ಲಿ ಇರುವಂತಹ ಮಾಯಾ ಸಿಲ್ಕ್ ಸ್ಯಾರೀಸ್ ಅಂಗಡಿ ಮಾಲೀಕನಿಂದ ಕೃತ್ಯ. ಹಲ್ಲೆ ನಡೆಸುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಉಮೇದ್ ರಾಮ್ ಎಂಬ ಅಂಗಡಿ ಮಾಲೀಕನ ವಿರುದ್ಧ ಜನಾಕ್ರೋಶ ವ್ಯಕ್ತವಾಗ್ತಾ ಇದೆ. ಈಗಾಗಲೇ ಕಳೆದ ರಾತ್ರಿ ಕನ್ನಡ ಪರ ಸಂಘಟನೆಗಳಿಂದ ಸೀರೆ ಅಂಗಡಿ ಮೇಲೆ ದಾಳಿ ಮಾಡಲಾಗಿ ಹಲ್ಲೆ ನಡೆಸಿರುವಂತಹ ಸೀರೆ ಅಂಗಡಿ ಮಾಲೀಕನ ವಿರುದ್ಧ ಕ್ರಮಕ್ಕೆ ಆಗ್ರಹ ಮಾಡ್ತಾ ಇದ್ದಾರೆ.